ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕನ್ನಡದ ನಿರೂಪಣೆ ಕೋಗಿಲೆ ಆಗಿದ್ದ ಅಪರ್ಣ ಅವ್ರ ಬಗ್ಗೆ ಮತ್ತಷ್ಟು ತಿಳಿತಾ ಹೋಗೋಣ ಸ್ನೇಹಿತರೆ. ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮೊದಲ ಮದುವೆಯಿಂದ ಕಣ್ಣೀರಲ್ಲೇ ಕೈ ತೊಳೆದರು ಅಪರ್ಣ. 39ನೇ ವಯಸ್ಸಿಗೆ ಎರಡನೇ ಮದುವೆ ಆದರೂ ಕೂಡ ಅವ್ರ ಕನಸು ಈಡೇರಲಿಲ್ಲ. ಕನ್ನಡದ ನಿರೂಪಣೆ ಕೋಗಿಲೆ ಆಗಿದ್ದ ಅಪರ್ಣ ಅವರು ಕನ್ನಡ ನಾಡು ಕಂಡ ಅಪರೂಪದ ನಿರೂಪಕಿ. ಕನ್ನಡ ಭಾಷೆ ನುಡಿದರೆ ಅಪರ್ಣರಂತೆ ನುಡಿಬೇಕು ಅನ್ನೋದು ಅದೆಷ್ಟೋ ಜನರ ಕನಸಾಗಿತ್ತು. ಎಷ್ಟೋ ಜನರ ನಡೆ ನುಡಿಯಲ್ಲಿ ಕನ್ನಡ ಬಿತ್ತಿದ ಅಪ್ಪಟ್ಟ ಕನ್ನಡತಿ ಅಪರ್ಣ ಶ್ವಾಸಕೋಶ ಕ್ಯಾನ್ಸರ್ನಿಂದ ಇಹಲೋಕ ತ್ಯಜಿಸಿದ್ದಾರೆ. ನಾವು ಇಂದು ನಿಮಗೆ ಅಪರ್ಣ ಅವರ ಬಾಳಿನಲ್ಲಿ ನಡೆದು ಹೋಗಿದ್ದ ಒಂದು ಘಟನೆ ಕುರಿತಾಗಿ ಯಾರಿಗೂ ತಿಳಿಯದೇ ಇರುವ ಒಂದು ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತೀವಿ ಸ್ನೇಹಿತರೆ. ಅಪರ್ಣ ಅವರ ತಂದೆ ಕೂಡ KS Ramaswamy cinema ಪತ್ರಕರ್ತ ಆಗಿದ್ದರು. ತಾಯಿ ಪದ್ಮಿನಿ ಹಾಗೂ ತಮ್ಮನ ಹೆಸರು ಚೈತನ್ಯ. ಅಪರ್ಣ ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಪಂಚಮನಹಳ್ಳಿಯಲ್ಲಿ ಆದರೂ ಕೂಡ ಬೆಂಗಳೂರಿನಲ್ಲಿ PUCವರೆಗೂ ಶಿಕ್ಷಣ ಪಡೆದುಕೊಂಡರು ಸ್ನೇಹಿತರೆ. ಅಪ್ಪ ಚಿತ್ರರಂಗದಲ್ಲಿ, ಅದರಿಂದ ಸಂಪರ್ಕ ಕೂಡ ಚೆನ್ನಾಗಿಯೇ ಬೆಳೆಯಿತು. ಹಾಗಾಗಿ ಪುಟ್ಟಣ್ಣ ಕಣಗಾಲ್ ಚಿತ್ರಕ್ಕೆ 19ನೇ ವಯಸ್ಸಿಗೆ ನಾಯಕಿಯಾದರು ಸ್ನೇಹಿತರೆ. ಸಿನಿಮಾ, ನ್ಯೂಸ್ ಚಾನೆಲ್ ನಿರೂಪಣೆ ಹಾಗೂ ಪ್ರಮುಖ ಧಾರಾವಾಹಿಗಳಲ್ಲಿ ಯಶಸ್ವಿ ಕಂಡರು. ಅಪರ್ಣ ಚಂದನ TV ಚಾನೆಲ್ನಲ್ಲಿ ನಿರೂಪಕರಾಗಿ ಪ್ರಸಿದ್ಧರಾಗಿದ್ದರು. ಅವರು ಕನ್ನಡದ ವಿವಿಧ ಕಾರ್ಯಕ್ರಮಗಳಲ್ಲಿ ಮತ್ತು ಸುದ್ದಿ ಪ್ರಸಾರಗಳಲ್ಲಿ ತಮ್ಮ ಅದ್ಭುತ ನಿರೂಪಣೆಯಿಂದ ಜನಪ್ರಿಯರಾಗಿದ್ದರು. ಅವರು ವೃತ್ತಿಪರ ಜೀವನದ ಬಗ್ಗೆ ಹೆಚ್ಚು ಮಾಹಿತಿ ಲಭ್ಯವಿದ್ದರೂ ಅವರ ವೈಯಕ್ತಿಕ ಜೀವನವನ್ನು ಅವರು ಬಹಳ ಖಾಸಗಿಯಾಗಿ ಇಟ್ಟಿದ್ದಾರೆ. ಅವರು ಮೊದಲ ಮದುವೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಅಪರ್ಣ ಅವರಿಗೆ ಕಲಾರಂಗದಲ್ಲಿ ಒಳ್ಳೆಯ ಬೇಡಿಕೆ ಇರುವ ವೇಳೆಯೇ ಭಾರತೀಯ ಮೂಲದ NRI ವ್ಯಕ್ತಿ ವಿದೇಶದಲ್ಲಿ ಇದ್ದವರನ್ನು ಅಪರ್ಣ ಮದುವೆಯಾದರು. 2 ವರ್ಷಗಳ ಕಾಲ ಅಮೆರಿಕದಲ್ಲಿ ಮೊದಲ ಪತಿ ಜೊತೆ ಸಂಸಾರ ನಡೆಸಿದರು ಸ್ನೇಹಿತರೆ. ಆದರೆ ಅಮೆರಿಕದ ಜೀವನ ಇವರಿಗೆ ತುಂಬಾ ನೋವನ್ನು ನೀಡ್ತಂತೆ. ಆದರೆ ಆ ವ್ಯಕ್ತಿಯಿಂದ ಮಾನಸಿಕ ಹಿಂಸೆ ಅನುಭವಿಸಿದ ಕಾರಣ ಅವರಿಂದ ದೂರವಾದರು. ಮೊದಲು ಪತಿ ಕುರಿತಾಗಿ ಯಾವುದೇ ಮಾಹಿತಿ ಇಲ್ಲ ಸ್ನೇಹಿತರೆ. ಆದರೆ ಈಕೆ ಮೊದಲ ಪತಿಯಿಂದ ಚಿತ್ರಹಿಂಸೆ ಒಳಗಾದರು ಎನ್ನಲಾಗ್ತಿದೆ. ನಂತರ ಒಂಟಿಯಾಗಿ ಜೀವನ ನಡೆಸುತ್ತಿದ್ದ ಅಪರ್ಣ ಅವರಿಗೆ ನಿರೂಪಣೆ ಹಾಗೂ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವ ಅವಕಾಶ ದೊರೆತು ಬಂತು. ಹೊಸ ಜೀವನ ನಡೆಸಬೇಕು ಎಂದು ಕನಸು ಇಟ್ಟುಕೊಂಡಿದ್ದ ಅಪರ್ಣ ಈ ವೇಳೆ ಪರಿಚಯವಾಗದಿದ್ದರೂ ನಾಗರಾಜ್ ವಸ್ತಾರೆ ಇಬ್ಬರು ಭೇಟಿಯಾಗ್ತಾರೆ. ಈ ವೇಳೆ ನಾಗರಾಜ್ ವಸ್ತಾರ್ ಸ್ನೇಹವಾಯಿತು. 2003ರಲ್ಲಿ ನಾಗರಾಜ್ ವಸ್ತಾರೆ ಅವರೊಂದಿಗೆ ಮದುವೆ ಆಗ್ತಾರೆ. ಈ ವೇಳೆ ಅಪರ್ಣ ಅವರಿಗೆ 39 ವರ್ಷ ಆಗಿರುತ್ತೆ. ಇಬ್ಬರು ಮಕ್ಕಳಿಲ್ಲದ ನೋವನ್ನು ಇಬ್ಬರು ಪ್ರೀತಿಯಲ್ಲೇ ಕಳೆದರು.
ಸಾಕಷ್ಟು ಕನಸುಗಳನ್ನು ಕಂಡಿದ್ರು ಗಂಡ ಹೆಂಡತಿ ಇಬ್ಬರು ಸ್ನೇಹಿತರೆ. ಒಬ್ಬರನ್ನೊಬ್ಬರು ಮಕ್ಕಳಂತೆ ನೋಡಿಕೊಳ್ತಿದ್ದರು. ಅವರಿಗೆ ಸಂತಾನ ಅಭಿವೃದ್ಧಿ ಇಲ್ಲದೆ ಇರುವುದರಿಂದ ಅದೊಂದು ಬೇಜಾರಿತ್ತು. ಮಕ್ಕಳನ್ನು ಅವರು ಗಿಡದಲ್ಲಿ ಕಾಣುತ್ತಿದ್ದರು. ಹೀಗಾಗಿ ಇಬ್ಬರಲ್ಲೂ ಅನ್ಯೋನ್ಯತೆ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ಇವರು ಅವಳನ್ನು ಮಗು ಥರ ನೋಡಿಕೊಳ್ತಿದ್ದರು. ಅವಳು ಇವರನ್ನು ಮಗು ಥರನೇ ನೋಡಿಕೊಳ್ತಿದ್ದರು. ಸುಖವಾಗಿದ್ದ ಇವರ ಜೀವನದಲ್ಲಿ ಬಿರುಗಾಳಿಯಂತೆ ಬಂದಿದ್ದು ಈ ಭೀಕರವಾದ ಕಾಯಿಲೆ ಸ್ನೇಹಿತರೆ. ಕಳೆದ 2 ವರ್ಷಗಳಿಂದ ಶ್ವಾಸಕೋಶ ಕ್ಯಾನ್ಸರಿಂದ ಬಳಲುತ್ತಿದ್ದ ಅಪರ್ಣ ಅವರು ಈ ಕಾಯಿಲೆ ವಿರುದ್ಧ ಶಕ್ತಿ ಮೀರಿ ಹೋರಾಡಿದರು. ಆದರೆ ಕೊನೆಗೆ ಈ ಕ್ಯಾನ್ಸರನ್ನು ಮಣಿಸಲು ಸಾಧ್ಯವಾಗದೆ ಕನ್ನಡಿಗರು ಮತ್ತು ಕುಟುಂಬಸ್ಥರನ್ನು ಅಗಲಿ ನಮ್ಮಿಂದ ದೂರವಾಗಿದ್ದಾರೆ. ಆದರೆ ಅವರು ಮಾಡಿರುವ ಕನ್ನಡ ತಾಯಿ ಸೇವೆ ಮಾತ್ರ ಎಂದೆಂದಿಗೂ ಚಿರಸ್ಮರಣೀಯವಾಗಿದೆ. ಅಪರ್ಣ ಸ್ನೇಹಿತೆ ವತ್ಸಲ ಖಾಸಗಿ ವಾಹಿನಿ ಜೊತೆ ಮಾತನಾಡಿ ತನ್ನ ಆತ್ಮೀಯ ಸ್ನೇಹಿತೆಯಾಗಿದ್ದರು. ಆದರೆ ಒಂದು ದಿನ ಕೂಡ ಅವಳ ಕಷ್ಟವನ್ನು ಹೇಳಿಕೊಳ್ಳುತ್ತಿರಲಿಲ್ಲ. ಅವಳು ತುಂಬ ಕಷ್ಟಪಟ್ಟಿದ್ದಾಳೆ. ಆದರೆ ಯಾರ ಬಳಿ ಕೂಡ ಆಕೆ ಹಂಚಿಕೊಳ್ಳುತ್ತಿರಲಿಲ್ಲ. ಅವಳು ಮೊದಲ ಮದುವೆ ನೋವಿನಿಂದ ಅವರ ತಂದೆ ತೀರ್ಕೊಂಡ್ರು ಎಂದು ಹೇಳಿ ಕಣ್ಣೀರೇ ಇಡ್ತಿದ್ರು ಸ್ನೇಹಿತರೆ. ಕನ್ನಡ ಚಿತ್ರರಂಗದ ಹಿರಿಯ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅಪರ್ಣ ಅವರನ್ನು ನೆನೆದು ಭಾವುಕರಾಗಿದ್ದಾರೆ. ಹೆಮ್ಮೆಯ ಕನ್ನಡತಿಗೆ ಅಕ್ಷರ ನಮನ ಸಲ್ಲಿಸುವ ವೇಳೆ ತನ್ನ ಬರವಣಿಗೆ ಎಂದು ಆಕೆಯ ಅಚ್ಚುಮೆಚ್ಚು ತನ್ನ ಕತೆ ಕಾದಂಬರಿಗಳ ಕೆಲ ಸಾಲುಗಳನ್ನು ಕಂಠಪಾಠ ಮಾಡಿದಂತೆ ಒಪ್ಪಿಸುತ್ತಿದ್ದಳು. ಅಲ್ಪಕಾಲೀನ ಅಮೆರಿಕ ಬದುಕು ಅವಳಿಗೆ ಕಹಿ ಉಣಿಸಿತ್ತು ಎಂದು ಸಾಹಿತ್ಯ, ಸಂಗೀತ, ರಂಗಭೂಮಿ, ಕಿರುತೆರೆ, ಸಿನಿಮಾ ಹೀಗೆ ಬಹುವಿಧ ಆಸಕ್ತಿಗಳಿಂದ ಅಲಂಕೃತಳಾಗಿದ್ದಾಳೆ ಅಪರ್ಣ. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳ ಪ್ರೌಢ ಮತ್ತು ಭಾವಪೂರ್ಣ ನಿರೂಪಣೆಗೆ ಮಾದರಿಯಾಗಿದ್ದಳು ಎಂದು ಬೇಸರ ವ್ಯಕ್ತಪಡಿಸಿದರು.